Hi friends, good morning. ನಾನು ಅರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel.
ಏ ಜಳ.
ಸ್ನೇಹಿತರೆ, ಈ ದಿನ ನಾನು ಶಾಗ್ಲಿ ಗ್ರಾಮದ ಜಬಿ ಅವರ ಬಳಿ ಇದ್ದೀನಿ. ಅವರಲ್ಲಿರುವಂಥ ಹಸುಗಳು ಸೇಲ್ಗಿರುವಂಥದ್ದನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಯಾವ ಹಸು ಏನ್ ರೇಟು ಎಷ್ಟು ಅನ್ನುವಂಥದ್ದು ಈ ವಿಚಾರವಾಗಿ ಅವ್ರ ಜೊತೆ ಇದ್ದೀನಿ, ಮಾತಾಡ್ತೀನಿ, ನೋಡೋಣ ಬನ್ನಿ. ಒಂದು ಎಚ್ ಎಫ್ ತುಂಬಾ ಹೈಟ್ ಪರ್ಸನಾಲಿಟಿ ಇರುವಂಥ ಎಚ್ ಎಫ್ ಇದು. ಇದರ ಇದರ ವಿಶೇಷತೆ ಏನಿದೆ, ಏನಂದ್ರೆ ಹಾಲು ಎಷ್ಟು ಗಬ್ಬನೋ ಹೇಳ್ಬಿಡಿ ನೀವ್ ಹೇಳಿ.
ಹಾಂ ಸರ್, ಗಬ್ಬ ಇನ್ನೊಂದು ಇಪ್ಪತ್ತು ದಿನ ಹೋಗುತ್ತೆ.
ಹಾ ಹಾ ಮೈಕ್ ಹತ್ರ ಇಟ್ಕೊಳ್ಳಿ ಸರ್, ಇಲ್ಲಿ ಸ್ವಲ್ಪ ಮೇಲೆ ಇಟ್ಕೊಳ್ರಿ. ಇನ್ನು ಇಪ್ಪತ್ತು ದಿವಸ ಹೋಗುತ್ತಾ?
ಹಾಂ ಸರ್, ಇನ್ನೊಂದು ಇಪ್ಪತ್ತು ದಿನ ಹೋಗುತ್ತೆ.
ಟ್ವೆಂಟಿ ಡೇಸ್ ಇಟ್ಕೊಳ್ರಿ, ಹಾಗೆ ಇಟ್ಕೊಳ್ರಿ. ತುಂಬಾ ಹೈಟ್ ಹೆವಿ ಟಾಪ್ ಇದೆ, ಹೆವಿ ಟಾಪ್ ಇದೆ, ಅದಂತೂ ಗ್ರೇಟ್.
ಹೆವಿ ಟಾಪ್ ದನ,
ಇನ್ನು ಇಪ್ಪತ್ತು ದಿವಸ ಹೋಗುತ್ತಾ?
ಗಟ್ಟಿ ದನ ಸರ್. ಹ್ಞೂ, ಗಟ್ಟಿ ದನ,
ಗಟ್ಟಿ ಇದೆ.
ಎಲ್ಲಾದ್ರೂ ಆಡಾಕ್ ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ರೈತರಿಗೆ ಮೇನ್ ಬಿಸಿಲು ಮಳೆಗೆ ಹೊಂದ್ಕೋಬೇಕು ಸರ್.
ಓಕೆ. ಸೂಲ್ ಏನಿದೆಪ್ಪ?
ಈ ಕರಾಗಿದ್ರೆ ಮೂರನೇ ಸೋಲ್ ಸರ್.
ಮೂರನೇ ಸಲ ಇದು?
ಹಾಂ ಸರ್, ಮೂರನೇ ಸರ್.
ಹ್ಞೂ, ತುಂಬ ಚೆನ್ನಾಗಿ ತೊಳೆ ಬಿಟ್ಟಿದೆ. ಹಿಡ್ಕೊಳ್ರಿ ಬ್ರದರ್, ಹಂಗೆ ಹಿಡ್ಕೊಳ್ರಿ. ಇನ್ನೂ ಟಾಪ್ ಇದೆ ನೋಡ್ರಿ ತುಂಬ ಜನ. ಇನ್ನು ಈಗ ನಾನೇನಂದ್ರೆ ಕೆಲವರು ಹೇಳ್ತಾರಲ್ಲ, ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಹಸು ಆ ಥರ ಏನಾದ್ರು, ಹಾಂ
ಸರ್, ಆ ಥರ ಏನಾದ್ರೂ ಇದ್ರೆ ಅದಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಸರ್ ದನ ನಾವು.
ಅಂದರೆ ಯಾವ ಯಾವ ಥರ ಇದಕ್ಕೆ ಎಕ್ಸ್ಚೇಂಜ್ ಮಾಡಿ, ಹಾಂ ಹಾಂ ಅದನ್ನ ಹೇಳಿ.
ನೆನೆ ಗಿನೆ ಬಂದರೆ, ಹಾಂ ನೆನೆ ಬಂದರೆ
ಹ್ಞೂ ಹ್ಞೂ
ಆ ಥರ ವಾಪಸ್ ಮಾಡ್ಕೊಡ್ತೀವಿ.
ಓಕೆ ನೋಡ್ರಿ. ಆಮೇಲೆ ನೀವು ಏನೇ ಇದ್ರು ಹಾಲು ಮನೆಗೆ ಹೋದ ನಂತರ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ ಅಲ್ವಾ?
ಹಾಂ ಸರ್.
ಅದ್ರದ್ದು ಭರವಸೆ ಏನಾದ್ರು ಕೊಡ್ತೀರಾ?
ಸರ್, ಇವು ರೈತರ ದನ, ನಾವು ತಂದು ರೈತರಿಗೆ ಕೊಡೋದು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಭರವಸೆ.
ಆ ಥರ ಏನಾದರೂ ಇದ್ರೆ ಐತಲ್ಲ, ನಾವು ಭರೋಸೆ ಮಾಡ್ತೀವಿ.
ರೇಟ್ ಫೈನಲ್
ಎಪ್ಪತ್ತೈದು ಬಂದರೆ ಕೊಡೋದು ಸರ್.
okay, seventy plus. ಈಗ ಹೆಚ್ಚು ಕಡಿಮೆ ಆಗುತ್ತೆ ಇಲ್ಲಿ ಬಂದು ರೈತರು ಕೇಳಿದರೆ?
ರೈತರು ದೂರದಿಂದ ಬಂತಂದ್ರೆ ಅವರಿಗೆ ಅನ್ಯಾಯ ಮಾಡ್ಕೊಡೋಂಥದ್ದೇನಿಲ್ಲ ಸರ್.
ಹಾಂ
ನಮಗೊಂದು ಐನೂರು ರೂಪಾಯಿ ಹುಟ್ಟಿದ್ರೆ ಕೊಡೋದೆ
ಹಾಂ ಹಾಂ ದೂರ ಅನ್ನೋ ಪ್ರಶ್ನೆ ಬರುತ್ತೆ, ಎಲ್ಲಿಂದ ಬರ್ತಾರೆ ತುಂಬ ಜನ ರೈತರು ನಿಮಗೆ?
ಸರ್. ನಮ್ಮ ಕಡೆ ಜಗಳೂರು, ಪಲ್ಗಟ್ಟೆ, ನಾಯಕನಹಟ್ಟಿ, ಹೊಸದುರ್ಗ, ಹೊಳಲ್ಕೆರೆ, ಹಾಂ ಅಲ್ಲಿಂದ ಬರ್ತವೆ ಸರ್.
ಹಾಂ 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 ಓಕೆ, ಅಲ್ಲಿಂದ ಬರ್ತಾರಾ?
ದೂರದಿಂದನೂ ಬರ್ತವೆ.
ಹ್ಞೂ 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 ಹ್ಞೂ
ಈ ಕಡೆ ಮೆಡ್ಲೇರಿ, ರಾಣೆಬೆನ್ನೂರು ಆ ಕಡೆಯಿಂದ ಬರ್ತವೆ ಸರ್.
ಹ್ಞೂ ಸರಿ ಸರಿ. ಸ್ನೇಹಿತರೆ, ಇದು ಎಚ್ ಎಫ್ ಇರುವಂಥದ್ದು, ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚಸ್, ತುಂಬಾ ನೀಟಾಗಿರುವಂಥದ್ದು ಮತ್ತೆ ಲೋಡೆಡ್ ಇದು. ಈ ಹಸು ಏನ್ ರೇಟ್ ಇದೆ, ಸೇಲಿಗಿದೆ ಅಂತ ಹೇಳಿದ್ರೆ ಆ ರೇಟ್ ವಿಚಾರವಾಗಿ ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ. ಜಬಿ ಹಾಗೆ ಮಾತಾಡ್ತಾನೆ, ನನಗೆ ಈ ಹಸುದು ರೇಟ್ ಡೀಟೇಲ್ ಕೊಡ್ರಿ, ಏನಿದೆ, ಎಷ್ಟನೇ ಸೂಲು, ಹಲ್ಲು, ಗಬ್ಬಾದ್ರೆ ಎಷ್ಟು ದಿನ, ಈ ಮಾಹಿತಿ ಬೇಕು ನನಗೆ.
ಇದಕ್ಕೆ ಎಂಬತ್ತೈದು ಹೇಳ್ತೀವಿ.
ಏಯ್ಟಿ ಫೈವ್ ಹೇಳ್ತಾ ಇದ್ದೀರಿ.
ಹಾಂ.
ಈಗ ಎಷ್ಟನೇ ಹಲ್ಲಲ್ಲಿದೆ ಇದು?
ಇದು ಆರಲ್ಲು.
ಆರು ಹಲ್ಲು. ಲೋಡ್ ಇದೆ. ಎಷ್ಟು ಎಷ್ಟು ದಿನದ ಗಬ್ಬಪ್ಪ ಇದು?
ಇನ್ನೊಂದು ವಾರ.
ಇನ್ನೊಂದು ವಾರ ವೇಟ್ ಮಾಡಬೇಕಾ?
ಹಾಂ.
ಓಕೆ. ಸೂಲು ಏನು ಹೇಳುತ್ತಿದು?
ಎಳ್ಳೆ ಸುಲಿಂದು.
ಎರಡನೇ ಸೂಲು. ಓಕೆ. ಈಗ ಹಸು ಕೆಲವರು ರೈತರು ಬೇಕು ಅಂತಾರಲ್ಲಪ್ಪ, ಅವ್ರ ಮನೆಗಳಿಗೆ ಸೆಟ್ ಆಗುವಂಥ ಹಸು ಕೇಳ್ತಾರೆ, ಅದಕ್ಕೆ ಸೆಟ್ ಆಗ್ತದೆ ಇದು ಅಂತ ಕೇಳ್ದೆ ನಾನು.
ಹ್ಞೂ, ಆಗುತ್ತೆ.
ಆಗುತ್ತಾ? ಅತಿ ಹೆಚ್ಚು ಬಿಸಿಲು ಅಥವಾ ಇದಕ್ಕೆ ಒಯ್ಯೋರು ಇರ್ತಾರೆ, ಹಂಗೇನಾದ್ರು ತಗೊಂಡು ಹೋಗಕ್ಕೆ ಅವಕಾಶ ಐತಾ?
ಹ್ಞೂ, ಐತೆ.
ಈಗ ಬಿಸಿಲಾಗಿ ಕಟ್ಟಿದ್ದೀರಿ, ಅದಕ್ಕೆ ನಾನು ಎಕ್ಸಾಂಪಲ್ ನೋಡಿದೆ.
ಬಿಸಿಲಾಗ ಕಟ್ಟಿದ್ದೀವಿ ಸರ್.
ಹಾಲಿನ ಭರವಸೆ ಏನಾದ್ರು ಕೊಡ್ತಾರೆ ಕೆಲವರು, ಹಾಲಿನ ಭರವಸೆ ಕೊಡಲ್ಲ ಅಂತೀರಿ, ನೀವೇನಾದ್ರು ಹೇಳ್ತೀರಿ ಇಷ್ಟೇ ಲೀಟರ್ ಹಾಲು ಕೊಡುತ್ತೆ ಅಂತ.
ಸರ್, ಅದು ಫಸ್ಟ್ನೇ ಸಲ ಎಂಟು ಲೀಟರ್ ಹಾಲು ಕರೆದಿದೆ. ಬೇಡ ಅಂದ್ರೆ ಒಂದು ಎಂಟು ಒಂಬತ್ತು ಲೀಟರ್ ಹಾಲು ಬರುತ್ತೆ.
ಫಸ್ಟ್ ಅಲ್ಲ, ಫಸ್ಟ್ ಸೂಲಲ್ಲೇ.
ಹಾಂ, ಫಸ್ಟ್ನೇ ಸಲ ಎಂಟು ಲೀಟರ್.
ಓಕೆ ಓಕೆ. ಈ ಕಡೆ ತಗೊಳ್ರಿ, ಈ ಕಡೆ. ಮೇವು ಏನು ಹಾಕ್ತೀರಿ?
ಮೇವು ಒಣ ಹುಲ್ಲು.
ಒಣ ಹುಲ್ಲು. ಈಗ ರೈತರಿಗೆ ಹೆಚ್ಚು ಹಾಲು ಬೇಕು ಅಂತ ಹೇಳಿದ್ರೆ ಫೀಡು, ಹಸಿ ಹುಲ್ಲು ಈ ತರ ಹಾಕ್ತಾರೆ, ಅದನ್ನ ಅದಕ್ಕೆ ಅವಕಾಶ ಐತಾ? ಅದಕ್ಕೆ ತಿನ್ನುತ್ತಾ ಹಸಿ?
ಏನಾದ್ರೂ ಹಾಕ್ಬೋದು ಸರ್ ಇದು.
ಹ್ಮ್
ಇದೇ ಅದೇ ಅನ್ನಂಗಿಲ್ಲ,
ರಾಶಿಗಳೇ.
ಹಾ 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 ಓಕೆ.
ಯಾವ ಹುಲ್ಲಾದ್ರೂ.
ಲಾಸ್ಟ್ ಫೈನಲ್ ರೇಟು ಏನ್ ಬಿಟ್ಕೊಟ್ಬಿಡ್ತೀರಿ ಜಬಿ ಇದನ್ನ?
ಸರ್, ಒಂದು ಎಪ್ಪತ್ತೈದು ಬಂದರೆ ಕೊಡೋದು.
ಸೆವೆಂಟಿ ಫೈವ್ನಾ?
ಹ್ಞೂ.
ಓಕೆ ಓಕೆ, ನೈಸ್. ಇನ್ನೆಷ್ಟು ಇದಾವಪ್ಪ ನಿಮ್ಮ ಹತ್ರ?
ಇನ್ನೊಂದು ಮೂರಿದೆ ಸರ್.
ಮೂರು. ನೋಡೋಣ. ಬಿಸಿಲು ಬಿಸಿಲಲ್ಲೂ ಕೂಡ ಸೆಟ್ ಆಗ್ತದೆ ಅಂತ. ಸ್ನೇಹಿತರೆ, ಇನ್ನೊಂದು ಹಾಲೋ ಬ್ಲಾಕ್ ಎಚ್ ಎಫ್ ಇದು. ಆ, ತುಂಬಾ ನೀಟಾಗಿರುವಂತ ಎಚ್ ಎಫ್ ಇದೆ. ಇವರಲ್ಲಿ ಕಟ್ಟಿರೋಂಥದ್ದು ನಾನು ಯಾವ್ದು ಕೊಟ್ಟಿಗೆ ಇಲ್ಲ, ನೆರಳಲ್ಲಿಲ್ಲ, ಬಿಸಿಲಲ್ಲೇ ಇರುವಂಥದ್ದು. ಯಾಕಂದ್ರೆ ಬಿಸಿಲಲ್ಲಿ ಬೆಂದಿರೋ ನಿಮ್ಗೆ ಸೆಟ್ ಆಗುತ್ತೆ ಅಂದ್ರೆ ಅವ್ರಿಗೆ ಕೇಳಿ ಸೂಟ್ ಆಗುತ್ತೆ. ಇದ್ರ ರೇಟ್ ಕೇಳ್ಬಿಡ್ತೀನಿ. ಈ ಬ್ರದರ್, ಏನ್ ರೇಟ್ ಆಗುತ್ತೆ ಇದು?
ಎಂಬತ್ತು ಸಾವಿರ ಹೇಳ್ತೀವಿ.
ಏಯ್ಟಿ ತೌಸಂಡ್. ಒಂದೇ ಸತಿ ಏಯ್ಟಿ ಹೇಳ್ಬಿಟ್ರೆ ಸ್ವಲ್ಪ ಕಡಿಮೆ ಹೇಳಿದ್ರೆ ಚೆನ್ನಾಗಿತ್ತು. ಲಾಸ್ಟ್ ಹೇಳಿ ನಾನು ಡೈರೆಕ್ಟ್ ಕೇಳ್ತೀನಿ, ಫೈನಲ್ ಏನ್ ರೇಟ್ ಬಂದ್ರೆ ಕೊಟ್ಬಿಡ್ತೀರಿ ಹೇಳ್ರಿ.
ಅರವತ್ತೆಂಟು ಬಂದರೆ ಕೊಡ್ತೀವಿ.
ಅರವತ್ತೆಂಟು ಇದನ್ನ ಹೇಳ್ರಿ ನಮ್ಗೆ. ಇದು ಏಯ್ಟಿ ನೈಂಟಿ ಬೇಡ, ಅರವತ್ತೆಂಟು ಅರವತ್ತೈದು ಹಿಂಗೆ ಬರುತ್ತಾ? ಓಕೆ. ಯಾಕಂದ್ರೆ ರೈತರು ಒಂದೇ ಸತಿ ನೀವು ಏಯ್ಟಿ ನೈಂಟಿ ಅಂದ ತಕ್ಷಣ ಓ ಬಿಡಪ್ಪ ಅಂದ್ಬಿಡ್ತಾರೆ. ಇದೇನು ಎಷ್ಟೇ ಸೂಲು ಇದು?
ಏಳನೇ ಸುಲಿಂದು.
ಎರಡನೇ ಸೂಲು.
ಹಾಂ.
ಈ ಗಬ್ಬನ ಇನ್ನು ಎಷ್ಟು ದಿನ ಕಾಯ್ಬೇಕಮ್ಮ?
ಹ್ಞೂ, ಗಬ್ಬ. ಇನ್ನೊಂದು ಎಂಟರಿಂದ ಹತ್ತು ದಿನ.
ಹತ್ತು ದಿನ ಕಾಯ್ಬೋದು.
ಹಾಂ.
ಓಕೆ. ಸೂಲು ಎಷ್ಟನೇ ಸೂಲು ಇದು?
ಇದು ಏಳನೇ ಸುಲಿಂದು.
ಎರಡನೇ ಸೂಲು ಅಂದ್ರಲ್ಲ, ತಡಿ ಒಂದು ನಿಮಿಷ.
ಹಾಂ.
ಇಪ್ಪತ್ತು ಕಡೆ ಹಲ್ಲ ಇದು?
ಆರಲ್ಲು.
ಆರಲ್ಲು. ಓಕೆ ಓಕೆ ಓಕೆ, ಆರಲ್ಲು.
ಹಾಂ.
ಇನ್ನು ಇದನ್ನ ಬ್ರೀಡ್ ತಗೋಬೋದಲ್ಲ?
ಹಾಂ, ಬಿಡ್ತಾ ಆಗ್ಬೋದು.
ಚೆನ್ನಾಗಿದೆ.
ಹಾಲಿನ ಭರವಸೆ ಏನು ಹೇಳ್ತೀಯಪ್ಪ ಇದು?
ಇದೊಂದು ಎಂಟು ಎಂಟು ಲೀಟ್ರ್ ಆರಾಮ್ ಬರುತ್ತೆ ಹಾಲು.
ಹೌದಾ?
ಹ್ಞೂ
ತಡ್ರಿ ತಡ್ರಿ ನಿಂತಳ್ರಿ ನಿಂತಳ್ರಿ ನಿಂತಳ್ರಿ. ಹಸುದು ಇನ್ನೂ ತೊಡೆ ಬಿಡುತ್ತೆ ನೋಡ್ರಿ ಅಲ್ವಾ ಇದು?
ಹಾಂ, ಬರುತ್ತೆ ತೊಡೆ.
ಹ್ಞೂ ಹ್ಞೂ ಹಲೋ ಬ್ಲ್ಯಾಕು ಬ್ಲ್ಯಾಕ್ ನಿಪ್ಪಲ್ಸು. ಸಾದಿ ಅಂತೀರಾ?
ಹಾಂ, ಸಾದೆ. ಹ್ಞೂ
ಸಾದಿ. ಓಕೆ ಓಕೆ, ತುಂಬ ಸಾದಿ ಅಂತ ಹೇಳ್ತಾರೆ.
ಅದೇನು ಒದೆಯೋದಲ್ಲ ಗಿದೆಯೋದಲ್ಲ, ಭಾಳ ಸಾದಿ ಐತೆ.
ಹಾಂ ಹಾಂ ಸರಿ. ಈಗ ಬೇರೆ ಕಡೆಯಿಂದ ಬಂದ್ರೆ ಫೋನ್ ಮಾಡಿ ಅಣ್ಣ ನಾವ್ ಹಿಂಗ್ ಬರ್ತಾ ಇದೀವಿ ಅಂತ ಹೇಳ್ಬೋದು.
ಹಾಂ
ನಿಮ್ಗೆ ಬೇರೆ ಡಿಸ್ಟಿಕ್ನವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀರಾ, ಸಪ್ಲೈ ಕೊಡ್ತೀರಾ ಹಸುಗಳನ್ನ?
ಹಾಂ ಕೊಡ್ ಹಾಂ ಕೊಡ್ತೀವಿ.
ಓಕೆ.
ಹ್ಞೂ.
ಸ್ನೇಹಿತರೆ, ಈ ವಿಡಿಯೋನ ಯಾವುದೇ ರೀತಿಯವಾಗಿ ಪ್ರಮೋಷನ್ಗಂತ ನಾವು ಮಾಡಿರೋದಿಲ್ಲ. ಹಸುಗಳು ಸಿಗುತ್ತೆ ಅನ್ನುವಂತಹ ಪಾಯಿಂಟ್ಗಳು ಏನೆಲ್ಲ ಇದ್ದಾವೆ ಆ ಪಾಯಿಂಟ್ಗಳನ್ನು ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥದ್ದು. ಈ ವಿಚಾರವಾಗಿ ನೀವು ಹಸು ಖರೀದಿಸುವ ಸಂದರ್ಭದಲ್ಲಿ ಸೂಕ್ತವಾಗಿ ಪರಿಶೀಲಿಸಿ, ಆ ಯಾರು ಕ ಕೊಂಡ್ಕೊಳ್ತಾ ಇದ್ದೀರಿ ಅಥವಾ ಯಾರು ಮಾರಾಟ ಮಾಡ್ತಿದ್ದಾರೆ ಅವ್ರ ಹತ್ರ ಪೂರ್ವಪರ ಹಸುವಿನ ಕುರಿತಾಗಿ ಪೂರ್ವಪರ ವಿಚಾರಿಸಿಕೊಂಡು ಹಸು ಖರೀದಿ ಮಾಡ್ಕೊಂಡು ಹೋಗಬೇಕಾಗಿ ವಿನಂತಿ. ಈ ವಿಚಾರವಾಗಿ ಮಧ್ಯವರ್ತಿಯಾಗಿ ಯೂಟ್ಯೂಬ್ ಚಾನಲ್ ಇರೋದಿಲ್ಲ. ನಿಮ್ಮ ಒಂದು ಆಲೋಚನೆ ವಿವೇಚನೆಯಿಂದ ಹಸು ಖರೀದಿ ಮಾಡ್ಕೊಂಡು ಹೋಗಬೇಕಾಗಿ ನಾನು ಈ ಮೂಲಕ ವಿನಂತಿಸ್ಕೊಳ್ತೀನಿ. ಮುಂದೆ ಏನಾದರೂ ಹಸು ಖರೀದಿಯಲ್ಲಿ ತೊಂದರೆಗಳಾಗಿದ್ದಲ್ಲಿ ಅದನ್ನು ಪ ಏನೇ ಇದ್ದರೂ ಕೂಡ ನೀವು ಮಾರಾಟಗಾರರೊಂದಿಗೆ ನೇರವಾಗಿ ಸಂಪರ್ಕ ಹೊಂದ್ಕೊಂಡು ಮಾ ಅವರಿಂದ ಏನಿದೆ ಅದನ್ನು ನೀವು ವ್ಯಾವಹಾರಿಕವಾಗಿ ಮುಂದುವರಿಸ್ಕೋಬೋದು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.